ನಮಸ್ತೆ. ಡೈಸ್ ಅನ್ನು ಬಳಸುವ ಮೂಲಕ External Threading ಮಾಡುವ ತರಗತಿಗೆ ಸುಸ್ವಾಗತ. ಸಿಲಿಂಡರ್ ಆಕಾರದ ವರ್ಕ್ ಪೀಸ್ಗಳಲ್ಲಿ ಎಕ್ಸ್ಟರ್ನಲ್ ಥ್ರೆಡ್ಗಳನ್ನು ಒದಗಿಸಲು ಇದು ಅಗತ್ಯವಾಗುತ್ತದೆ. ನಾವು ಈ ತರಗತಿಯನ್ನ ಆರಂಭಿಸೋಣ.
ಈ ತರಗತಿಯ ಉದ್ದೇಶಗಳನ್ನು ನೋಡೋಣ. ಈ ತರಗತಿ ಮುಗಿಯುವುದರ ಒಳಗೆ ನೀವು ಈ ಕೆಳಗಿನ ಕೆಲಸಗಳನ್ನು ಮಾಡುವಿರಿ. ವಿವಿಧ ರೀತಿಯ ಡೈಗಳನ್ನು ಗುರುತಿಸುವಿರಿ. ಡೈಗಳನ್ನು ಬಳಸಿ External Threading ಅನ್ನು ಕಟ್ ಮಾಡುವಿರಿ. ಪ್ರತಿಯೊಂದು ವಿಧದ ಡೈನ ವೈಶಿಷ್ಟ್ಯಗಳು ಮತ್ತು ಉಪಯೋಗಗಳನ್ನು ತಿಳಿಸುವಿರಿ. ಮೊದಲಿಗೆ ಥ್ರೆಡ್ಡಿಂಗ್ ಡೈಗಳು ಮತ್ತು ಇದರ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿವಿಧ ರೀತಿಯ ಡೈಗಳು ಹೀಗಿವೆ. Circular split die machine ಮೂಲಕ ಅಥವಾ ಕೈಯಿಂದ ಎಕ್ಸ್ಟರ್ನಲ್ ಥ್ರೆಡ್ಗಳನ್ನು ಕತ್ತರಿಸಲು ಬಳಸಲಾಗುತ್ತದೆ. ಹಾಫ್ ಡೈ ಪ್ರೆಸಿಷನ್ ಥ್ರೆಡ್ಡಿಂಗ್ ಆಗಿ ಬಳಸಲಾಗುತ್ತದೆ. ಅಡ್ಜಸ್ಟಬಲ್ ಸ್ಕ್ರೂ ಪ್ಲೇಟ್ ಡೈ ವೈರ್ಗಳ ಮೇಲೆ ಥ್ರೆಡ್ಗಳನ್ನು ರೂಪಿಸಲು ಬಳಸಲಾಗುತ್ತದೆ. ಡೈನಟ್ ಹಾಳಾದ ಥ್ರೆಡ್ಗಳನ್ನು ಚೇಸಿಂಗ್ ಅಥವಾ ರೀಕಂಡೀಷನ್ ಮಾಡಲು ಬಳಸಲಾಗುತ್ತದೆ. ಈಗ ನಾವು ಈ ಪ್ರತಿಯೊಂದು ಡೈ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. Circular Split Die ಅಥವಾ button die. Circular split die ಗಾತ್ರದಲ್ಲಿ ಸ್ವಲ್ಪ ವ್ಯತ್ಯಾಸಕ್ಕೆ ಅವಕಾಶ ನೀಡುವ ಸ್ಲಾಟ್ ಕಟ್ ಅನ್ನು ಹೊಂದಿದೆ. ಡೈ ಸ್ಟಾಕ್ನಲ್ಲಿ ಇಟ್ಟುಕೊಂಡಾಗ ಅಡ್ಜಸ್ಟಿಂಗ್ ಸ್ಕ್ರೂಸ್ ಬಳಸಿಕೊಂಡು ಗಾತ್ರದಲ್ಲಿ ವ್ಯತ್ಯಾಸವನ್ನು ಮಾಡಬಹುದು. ಇದು ಕಟ್ನ ಆಳವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಅವಕಾಶ ನೀಡುತ್ತದೆ. ಹಾಫ್ ಡೈ. ಹಾಫ್ ಡೈಗಳು ಕನ್ಸ್ಟ್ರಕ್ಷನ್ ಸ್ಟ್ರಾಂಗ್ ಆಗಿರುತ್ತವೆ. ಕಟ್ನ ಆಳವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಅಡ್ಜಸ್ಟ್ಮೆಂಟ್ಗಳನ್ನು ಮಾಡಬಹುದು. ಈ ಡೈಗಳು ಹೊಂದಾಣಿಕೆಯಾಗುವ ಜೋಡಿಗಳಲ್ಲಿ ಲಭ್ಯವಿರುತ್ತವೆ ಮತ್ತು ಅವುಗಳನ್ನು ಒಟ್ಟಿಗೆ ಬಳಸಬೇಕು. ಇಲ್ಲಿ ತೋರಿಸಿರುವಂತೆ ಅವುಗಳಿಗೆ ಸ್ಪೆಷಲ್ ಡೈ ಹೋಲ್ಡರ್ ಅಗತ್ಯವಿದೆ. ಅಡ್ಜಸ್ಟ್ ಮಾಡಬಹುದಾದ ಸ್ಕ್ರೂ ಪ್ಲೇಟ್ ಡೈ. ಇದು ಸ್ಪ್ಲಿಟ್ ಡೈಗಿಂತ ಹೆಚ್ಚಿನ ಅಡ್ಜಸ್ಟ್ಮೆಂಟ್ ಅನ್ನು ನೀಡುವ 2 ಪೀಸ್ ಡೈ ಆಗಿದೆ. ಥ್ರೆಡ್ ಪ್ಲೇಟ್ ಅಂದರೆ ಗೈಡ್ ಪ್ಲೇಟ್ ಮೂಲಕ ಎರಡು ಡೈ ಹಾವ್ಗಳನ್ನು ಕಾಲರ್ನಲ್ಲಿ ಸುರಕ್ಷಿತವಾಗಿ ಹಿಡಿದಿಟ್ಟುಕೊಂಡಿದ್ದು, ಇದು ಥ್ರೆಡ್ಡಿಂಗ್ ಮಾಡುವಾಗ ಗೈಡ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಡೈ ಪೀಸ್ಗಳನ್ನು ಕಾಲರ್ನಲ್ಲಿ ಇರಿಸಿದ ನಂತರ ಗೈಡ್ ಪ್ಲೇಟ್ ಅನ್ನು ಬಿಗಿಗೊಳಿಸಿದಾಗ ಡೈ ಪೀಸ್ಗಳು ಸರಿಯಾಗಿ ಲೊಕೇಟ್ ಆಗಿರುತ್ತವೆ ಮತ್ತು ರಿಜಿಡ್ ಆಗಿ ಹಿಡಿದುಕೊಂಡಿರುತ್ತವೆ.
Die nut. Die nut ಅನ್ನು ಡ್ಯಾಮೇಜ್ ಆದ ಥ್ರೆಡ್ಗಳನ್ನು ಚೇಸಿಂಗ್ ಮಾಡಲು ಮತ್ತು ರೀಕಂಡೀಷನಿಂಗ್ ಮಾಡಲು ಬಳಸಲಾಗುತ್ತದೆ. ಡೈ ನಟ್ಗಳನ್ನು ಹೊಸ ಥ್ರೆಡ್ಗಳನ್ನು ಕಟ್ ಮಾಡಲು ಬಳಸಬಾರದು. ಡೈ ನಟ್ ಅನ್ನು ಸ್ಪ್ಯಾನರ್ನಿಂದ ತಿರುಗಿಸಲಾಗುತ್ತದೆ. ಡೈಗಳನ್ನು ಬಳಸಿ External Threading ಮಾಡುವ ಪ್ರಕ್ರಿಯೆಯ ಬಗ್ಗೆ ಈಗ ನಾವು ಕಲಿಯೋಣ. ಈ ವಿಧಾನವು ಎರಡು ಮುಖ್ಯ ಹಂತಗಳನ್ನು ಹೊಂದಿದೆ. ಹಂತ 1 ಜಾಬ್ ತಯಾರಿ, ಹಂತ 2 ಥ್ರೆಡ್ಡಿಂಗ್. ಪ್ರತಿಯೊಂದು ಹಂತದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಜಾಬ್ ಅನ್ನು ಥ್ರೆಡಿಂಗ್ ಮಾಡಲು ತಯಾರಿ ಮಾಡುವುದೇ ಮೊದಲನೆಯ ಹಂತ. ನಾವು ಮೊದಲು ವೆರ್ನಿಯರ್ ಕ್ಯಾಲಿಪರ್ ಬಳಸಿ ರಾ ಮೆಟೀರಿಯಲ್ ಗಾತ್ರವನ್ನು ಪರಿಶೀಲಿಸುವ. Blank size is equal to thread size minus 0.1 into ಥ್ರೆಡ್ನ pitch. ಉದಾಹರಣೆಗೆ 13.9 mm is equal to 14 mm minus 0.1 into 1 mm. Blank size is equal to 13.9 mm, thread size is equal to 14 mm, ಥ್ರೆಡ್ನ pitch is equal to 1 mm. Drawing ಪ್ರಕಾರ ಬ್ಲ್ಯಾಂಕ್ ಸೈಜ್ ಅನ್ನು 13.9 mm ವ್ಯಾಸ ಮತ್ತು 40 mm ಉದ್ದಕ್ಕೆ ಫೈಲ್ ಮಾಡಿ. ಶಾಂಫಾನ ಎರಡು ತುದಿಗಳನ್ನು 2 mm into 45 ಡಿಗ್ರಿಗೆ ಫೈಲ್ ಮಾಡಿ. ಮುಂದೆ ನಾವು ಥ್ರೆಡ್ಡಿಂಗ್ ಸ್ಟೇಜ್ ಬಗ್ಗೆ ಕಲಿಯೋಣ. ಡೈ ಅನ್ನು ಡೈ ಸ್ಟಾಕ್ನಲ್ಲಿ ಫಿಕ್ಸ್ ಮಾಡಿ ಮತ್ತು ಡೈ ಸ್ಟಾಕ್ನ ಸ್ಟೆಪ್ನ ಎದುರು ಭಾಗಕ್ಕೆ ಡೈನ ಪ್ರಮುಖ ಭಾಗವನ್ನು ಇರಿಸಿ. ವೈಸ್ ಸರಿಯಾಗಿ ಗ್ರಿಪ್ ಹಿಡಿದಿದೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಲು ವೈಸ್ ಕ್ಲ್ಯಾಂಪ್ ಬಳಸಿ. ವೈಸ್ನ ಮೇಲಿನ ಖಾಲಿ ಜಾಗವನ್ನು ಪ್ರೊಜೆಕ್ಟ್ ಮಾಡಿ, ಅದು ಅಗತ್ಯವಿರುವ ಥ್ರೆಡ್ ಉದ್ದಕ್ಕೆ ಮಾತ್ರವಿರಲಿ. ವರ್ಕ್ನ ಶಾಂಫರ್ ಮೇಲೆ ಡೈನ ಪ್ರಮುಖ ಭಾಗವನ್ನು ಇರಿಸಿ. ಡೈ ಸ್ಟಾಕ್ನ ಸೆಂಟರ್ ಸ್ಕ್ರೂವನ್ನು ಬಿಗಿಗೊಳಿಸುವ ಮೂಲಕ ಡೈ ಸಂಪೂರ್ಣವಾಗಿ ತೆರೆದಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಬೋಲ್ಟ್ ಸೆಂಟರ್ ಲೈನ್ಗೆ ಲಂಬವಾಗಿರುವ ಡೈನೊಂದಿಗೆ ಥ್ರೆಡ್ಡಿಂಗ್ ಅನ್ನು ಪ್ರಾರಂಭಿಸಿ. ಡೈ ಸ್ಟಾಕ್ ಮೇಲೆ ಸಮವಾಗಿ ಒತ್ತಡವನ್ನು ಹಾಕಿ ಮತ್ತು ಬೋಲ್ಟ್ ಬ್ಲ್ಯಾಂಕ್ ಮೇಲೆ ಡೈಯನ್ನು ಮುಂದಕ್ಕೆ ಸಾಗಿಸಲು ಪ್ರದಕ್ಷಿಣಾಕಾರವಾಗಿ ತಿರುಗಿಸಿ. ನಿಧಾನವಾಗಿ ಕಟ್ ಮಾಡಿ ಮತ್ತು ಚಿಪ್ಗಳನ್ನು ಮುರಿಯಲು ಸ್ವಲ್ಪ ಮಟ್ಟಿಗೆ ಡೈಯನ್ನು ಹಿಮ್ಮುಖವಾಗಿ ತಿರುಗಿಸಿ. ಹೊರಗಿನ ಸ್ಕ್ರೂಗಳನ್ನು ಅಡ್ಜಸ್ಟ್ ಮಾಡುವ ಮೂಲಕ ಕಟ್ನ ಆಳವನ್ನು ಕ್ರಮೇಣ ಹೆಚ್ಚಿಸಿ. ಮ್ಯಾಚಿಂಗ್ ನಟ್ ಮೂಲಕ ಥ್ರೆಡ್ ಅನ್ನು ಪರೀಕ್ಷಿಸಿ. ನಟ್ ಮ್ಯಾಚ್ ಆಗುವವರೆಗೆ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ.
ನಾವೀಗ ಡೈ ಮಾಡುವಾಗ ಮಾಡಬಹುದಾದ ಮತ್ತು ಮಾಡಬಾರದಾದ ಕೆಲಸಗಳ ಬಗ್ಗೆ ಕಲಿಯೋಣ. ಕಟಿಂಗ್ ಲ್ಯೂಬ್ರಿಕೆಂಟ್ ಬಳಸಬೇಕು. ಹೆಚ್ಚು ಆಳದ ಕಟ್ ಮಾಡಬೇಡಿ, ಏಕೆಂದರೆ ಥ್ರೆಡ್ಗಳನ್ನು ಮತ್ತು ಡೈಯನ್ನು ಅದು ಹಾಳು ಮಾಡಬಹುದು. ಚಿಪ್ಸ್ ಕ್ಲಾಗ್ ಆಗದಂತೆ ಮತ್ತು ಥ್ರೆಡ್ ಹಾಳಾಗದಂತೆ ತಡೆಯಲು ಡೈಯನ್ನು ಆಗಾಗ್ಗೆ ಸ್ವಚ್ಛಗೊಳಿಸಿ. ಪುನರವಲೋಕನ. ನಾವು ಈ ಕೆಳಗಿನ ಅಂಶಗಳನ್ನು ಕಲಿತಿದ್ದೇವೆ. ವಿವಿಧ ರೀತಿಯ ಡೈಗಳನ್ನು ಗುರುತಿಸುವಿಕೆ, ಡೈಗಳನ್ನು ಬಳಸಿ ಎಕ್ಸ್ಟರ್ನಲ್ ಥ್ರೆಡ್ಡಿಂಗ್ ಅನ್ನು ಕಟ್ ಮಾಡುವಿಕೆ, ಪ್ರತಿಯೊಂದು ವಿಧದ ಡೈನ ವೈಶಿಷ್ಟ್ಯಗಳು ಮತ್ತು ಉಪಯೋಗಗಳು.
ಡೈಸ್ ಅನ್ನು ಬಳಸುವ ಮೂಲಕ External Threading ಮಾಡುವ ಪರಿಕಲ್ಪನೆಗಳು ಮತ್ತು ಅಭ್ಯಾಸಗಳನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಮುಂದಿನ ತರಗತಿಯಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ.